ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಸಮಾಂತರ ಶ್ರೇಣಿಗಳ ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಮುಂದಿನ ಪ್ರಶ್ನೆ ಏನಂತ ಇಪ್ಪತ್ತೆರಡನೇ ಪ್ರಶ್ನೆ ನೋಡ್ರಿ. ಸಮಾಂತರ ಶ್ರೇಣಿಯಲ್ಲಿರುವ ಮೂರು ಪದಗಳ ಮೊತ್ತ ಎಷ್ಟಿದೆ? ಹದಿನೈದು ಇದೆ. ಮತ್ತು ಪದಗಳ ಕೊನೆಯ ಎರಡು ಪದಗಳ ವರ್ಗಗಳ ಮೊತ್ತ ಐವತ್ತೆಂಟು. ಆದರೆ ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ ನಿಮಗೆ. ಈಗ ಮೂರು ಪದಗಳ ಮೊತ್ತವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಶ್ರೇಣಿಯ ಪದಗಳನ್ನು ಯಾವ ರೂಪದಲ್ಲಿ ತಗೊಳ್ಳೋಣ ಅಂತಂದ್ರೆ, ಶ್ರೇಣಿಯ ಪದಗಳು ಎ ಮೈನಸ್ ಡಿ, ಎ ಮತ್ತು ಎ ಪ್ಲಸ್ ಡಿ. ಮೂರು ಪದಗಳ ಮೊತ್ತ ಕೊಟ್ಟಾಗ ನೀವು ಹಿಂಗೆ ತಗೊಳ್ಳೋದು ಸೂಕ್ತ ಆಗಿರಲಿ. ಈಗ ನೋಡ್ರಿ, ಮೂರು ಪದಗಳ ಮೊತ್ತ ಕೊಟ್ಟಿದ್ದಾರೆ. ಈ ಮೂರು ಪದಗಳ ಮೊತ್ತ ಎಷ್ಟಂತ ಕೊಟ್ಟಿದ್ದಾರೆ? ಹದಿನೈದು ಕೊಟ್ಟಿದ್ದಾರೆ. ಅಂದರೆ ಇವು ಮೂರು ಕೂಡಿಸ್ಕೊಂಬಿಡ್ರಿ. ಎ ಮೈನಸ್ ಡಿ, ಎ ಮತ್ತು ಎ ಪ್ಲಸ್ ಡಿ ಕೂಡಿಸ್ರಿ, ಈಕ್ವಲ್ ಟು ಹದಿನೈದು. ಅಂದ್ರೆ minus D plus D cancel ಆಯಿತು. Three A equal to fifteen ಆಯಿತು. ಅಂದರೆ ಎ ಈಕ್ವಲ್ ಟು ಎಷ್ಟಾಯಿತು? Fifteen by three. A equal to fifteen divide by three ಅಂದ್ರೆ ಮೂರೊಂದಲೇ ಮೂರೈದಲೇ. ಎ ಈಕ್ವಲ್ ಟು ಎಷ್ಟು ಬಂತು? ಐದು ಬಂತು. ಎ ಈಕ್ವಲ್ ಟು ಐದು ಮೊದಲನೇ ಪದ ಸಿಕ್ತು. ಮತ್ತು ಪದಗಳ ಕೊನೆ ಎರಡು ಪದಗಳ ವರ್ಗಗಳ ಮೊತ್ತ. ಕೊನೆ ಎರಡು ಪದಗಳಂದ್ರೆ ಯಾವುವು? ಎ ಮೈನಸ್ ಡಿ ಮತ್ತು ಎ ಪ್ಲಸ್ ಡಿ. ಎರಡನೇ ದತ್ತಾಂಶ ಏನಿದೆ ಅಂದ್ರೆ A minus D bracket square plus A plus D bracket square. ಕೊನೆಯ ಎರಡು ಪದಗಳ ವರ್ಗಗಳ ಮೊತ್ತ. ಕೊನೆಯ ಎರಡು ಪದಗಳು ಎ ಮೈನಸ್ ಡಿ ಮತ್ತು ಎ ಪ್ಲಸ್ ಡಿ ಅದ. ಅವುಗಳ ವರ್ಗಗಳನ್ನು ತಗೊಳ್ತಾ ಇದ್ರಿ. ವರ್ಗಗಳ ಮೊತ್ತ ಅಂತ ನಾವು ಅದಕ್ಕೆ ಪ್ಲಸ್ ಹಾಕೊಂಡಿದ್ದೀನಿ. ಅದು ಎಷ್ಟಕ್ಕೆ ಸಮ ಐತಿ? ಐವತ್ತೆಂಟಕ್ಕೆ ಸಮ ಐತಿ. ಆದರೆ ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಿರಿ. ಎ ಸಿಕ್ಕತಿ, ಇದನ್ನು ಮುಂದಿನ ಉಪಯೋಗ ಮಾಡಿ ಡಿ ತೆಗಿಬೇಕಷ್ಟ. ವಿಸ್ತಾರ ಮಾಡ್ರಿ. A square plus D square minus two D. ಆಮೇಲೆ ಇದೇನಾಕತಿ? A square plus D square plus two D ಆಗ್ತದೆ. Plus two D, two A D ಅಲ್ಲ, two A into D, two A D. ಇದು ಕೂಡ ಟು ಎ ಡಿ ಆಗ್ತದೆ. Minus two A D plus two A D cancel ಆಗ್ತದೆ ನಿಮ್ಗೆ. ಈಕ್ವಲ್ ಟು ಐವತ್ತೆಂಟನ್ನು ಯಥಾವತ್ತಾಗಿ ಇಡೋಣ. Two A square plus two D square, two A square plus two D square equal to fifty eight. ಎರಡು ಹೊರಗೆ ತೆಗೀರಿ, A square plus D square ಉಳಿತದೆ ಇಲ್ಲಿ. ಈಕ್ವಲ್ ಟು ಎಷ್ಟು ಬಂತು? ಐವತ್ತೆಂಟು ಬಂತು. A square plus D square is equal to fifty eight. ಎರಡು ಆ ಕಡೆ ಪಕ್ಷಾಂತರ ಮಾಡೋಣ. A square plus D square is equal to fifty eight divided by two. ಏನೇ ಬೆಲೆ ಹಾಕ್ರಿ, ಎಷ್ಟು ಐತೆ ನೋಡ್ರಿ. ಮೊತ್ತದಿಂದ ಸಿಕ್ಕತ್ತಲ್ಲ ಎ ಐದು, ಐದದ ಐದರ ವರ್ಗ plus D square equal to ಐವತ್ತೆರಡಕ್ಕೆ ಎರಡಲೆ ಭಾಗಿಸ್ಕೊಂಡ್ರೆ ಇಪ್ಪತ್ತಾರು ಆಯ್ತು. ಅಂದ್ರೆ D square is equal to ಇಪ್ಪತ್ತಾರು ಮೈನಸ್ ಇಪ್ಪತ್ತೈದು. ಈ ಐದರ ವರ್ಗ ಇಪ್ಪತ್ತೈದು ಬರ್ತೈತಿಲ್ಲ, ನಾ ಆ ಕಡೆ ಪಕ್ಷಾಂತರ ಮಾಡಿದ್ದೀನಿ. D equal D square equal to one ಅಂದ್ರೆ ಡಿ ಈಕ್ವಲ್ ಟು ಎಷ್ಟಾಯಿತು? Plus or minus one. ಈಗ ಎ ಐದು ಡಿ ಒನ್ ತಗೋರಿ. ಎ ಈಕ್ವಲ್ ಟು ಐದು ಮತ್ತು ಡಿ ಈಕ್ವಲ್ ಟು ಒಂದು ಆದರೆ ಆದರೆ ಶ್ರೇಣಿಯ ಪದಗಳು ಶ್ರೇಣಿಯ ಪದಗಳು ಏನಾಗ್ತವೆ ಅಂದರೆ ಎ ಮೈನಸ್ ಡಿ ಒಂದನೇ ಪದ, ಎ ಎರಡನೇ ಪದ, ಮೂರನೇ ಪದ ಏನು ಎ ಪ್ಲಸ್ ಡಿ. ಈ ಸ್ವರೂಪದಲ್ಲಿ, ಈ ರೂಪದಲ್ಲಿ ನೀವು ಪದಗಳನ್ನು ತೆಗೆದುಕೊಂಡಿದ್ದೀರಿ. ಎ ಮೈನಸ್ ಡಿ ಐದು ಮೈನಸ್ ಒಂದು ಕೊಮ ಐದು, ಐದು ಪ್ಲಸ್ ಒಂದು, ಐದರಾಗ ಒಂದು ಹೋದ್ರೆ ನಾಲ್ಕು, ಐದು, ಆಮೇಲೆ ಇದೆಷ್ಟು ಬಂತದೆ? ಆರು ಬರ್ತದೆ. ಇದು ನಿಮಗೆ ಪರಿಹಾರ. ಇನ್ನು ಎ ಈಕ್ವಲ್ ಟು ಐದು, ಆಮೇಲೆ ಡಿ ಈಕ್ವಲ್ ಟು ಮೈನಸ್ ಒಂದು ಆದರೆ ಶ್ರೇಣಿಯ ಪದಗಳು ಏನು ಬರ್ತಾವಲ್ಲ ಅದನ್ನು ಕಂಡುಹಿಡೀರಿ. ಉಲ್ಟಾ ಬರ್ತಾವೆ, ಆರು ಐದು ನಾಲ್ಕು ಬರ್ತದೆ. ಇದನ್ನು ಸಾಕಷ್ಟು ಸಲ ಇಂಥ ಮಾಡಿದಿರಿ. ಇದನ್ನು ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಿಕೊಡ್ರಿ. ನಾನೀಗ ಮುಂದಿನ ಒಂದು ಪ್ರಶ್ನೆಗೆ ಸಾಕ್ತೀನಿ. ಏನಿದೆ ಮುಂದಿನ ಪ್ರಶ್ನೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮತ್ತು ಮೊದಲ ಏಳು ಪದಗಳ ಮೊತ್ತ ಒಂದೂರ ಅರವತ್ತೇಳು ಆಗಿದೆ. ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ಎರಡುನೂರ ಮೂವತ್ತೈದು ಆದರೆ ಅದರ ಮೊದಲ ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ಮೂರು ದತ್ತಾಂಶಗಳನ್ನು ಕೊಟ್ಟಿದ್ದಾರೆ. ಒಂದು ಪ್ರಶ್ನೆ ಇದೆ. ಒಂದು ಸಮಾಂತರ ಶ್ರೇಣಿಯ ಐದು ಪದಗಳ ಮೊತ್ತ ಅಂದ್ರೆ ಎಸ್ ಫೈವ್ ಮತ್ತು ಮೊದಲ ಏಳು ಪದಗಳ ಮೊತ್ತ ಅಂದ್ರೆ ಎಸ್ ಸೆವೆನ್, ಎರಡು ಕೂಡೇ ಐತಿ. ಒಂದನೇ ದತ್ತಾಂಶ ಒಂದೂರ ಅರವತ್ತೇಳು, ಬೇರೆ ಬೇರೆ ಅಲ್ಲ. ಸಮಾಂತರ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಅಂದ್ರೆ ಎಸ್ ಫೈವ್ ಮತ್ತು ಮೊದಲ ಏಳು ಪದಗಳ ಮೊತ್ತ ಅಂದ್ರೆ ಎಸ್ ಸೆವೆನ್, ಎರಡು ಕೂಡಿಸಿದ್ರೆ ಒಂದೂರ ಅರವತ್ತೇಳು ಅದು. Five by two into bracket two A plus four D, ಹೌದಾ? ಆಮೇಲೆ seven by two into bracket two A plus six D, ಇದು ಸೆವೆನ್ ಮೈನಸ್ ಒನ್ ಅಂದರೆ ಸಿಕ್ಸ್ ಬರ್ತದೆ. ಈಕ್ವಲ್ ಟು ಎಷ್ಟಾಯ್ತು? One hundred and sixty seven ಬರೆಯೋಣ. ಈಗ ಫೈವ್ ಡಿವೈಡೆಡ್ ಬೈ ಟು ಇರಲಿ, ಎರಡು ಹೊರಗೆ ತೆಗೀರಿ. ಇದು ಎ ಪ್ಲಸ್ ಟು ಡಿ ಆಯಿತು. ಎರಡು ಹೊರಗೆ ತೆಗೆದ್ರೆ ಎ ಪ್ಲಸ್ ಟು ಡಿ ಆಯಿತು. Plus seven by two into ಇಲ್ಲಿದೆ ಎರಡು ಹೊರಗೆ ತೆಗೀರಿ, ಎ ಪ್ಲಸ್ ತ್ರೀ ಡಿ ಆಯಿತು. ಈಕ್ವಲ್ ಟು ಎಷ್ಟಾಗ್ತದೆ? One hundred and sixty seven ಆಗ್ತದೆ. ಎರಡು ಎರಡು ಹೊಡೆದು ಹಾಕ್ರಿ, ಇಲ್ಲೂ ಎರಡು ಎರಡು ಹೊಡೆದು ಹಾಕ್ರಿ. ಐದರಿಂದ ಒಳಗೆ ಗುಣಾಕಾರ ಮಾಡಿರಿ. ಐದು ಎ ಪ್ಲಸ್ ಹತ್ತು ಡಿ ಪ್ಲಸ್ ಏಳರಿಂದ ಒಳಗೆ ಗುಣಾಕಾರ ಮಾಡಿರಿ. ಏಳು ಎ ಪ್ಲಸ್ ಇಪ್ಪತ್ತೊಂದು, ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ಡಿ ಈಕ್ವಲ್ ಟು ಎಷ್ಟಾಗ್ತದೆ? ಅದು ಒಂದು ನೂರ ಅರವತ್ತೇಳು ಆಗ್ತದೆ. ಏಳು ಐದು ಕೂಡಿಸಿದ್ರೆ ಹನ್ನೆರಡು ಎ ಬಂತು. ಹತ್ತು ಮತ್ತು ಇಪ್ಪತ್ತೊಂದು ಕೂಡಿಸಿದ್ರೆ ಎಷ್ಟಾಯ್ತು? ಮೂವತ್ತೊಂದು ಆಯಿತು. ಮೂವತ್ತೊಂದು ಡಿ ಈಕ್ವಲ್ ಟು ಎಷ್ಟಾಯ್ತು? ಒಂದು ನೂರ ಅರವತ್ತೇಳು ಆಯಿತು. ಇಲ್ಲೇ ಭಾಗ ಯಾವ್ದು ಹೋಗುವುದಿಲ್ಲ. ಇದಕ್ಕೆ ಸಮೀಕರಣ ಒಂದಂದ್ರೆ ಇದು ಹೆಂಗೆ ಇಟ್ಬಿಡ್ರಿ. ಎರಡನೇ ದತ್ತಾಂಶ ನೋಡಿ, ಹತ್ತು ಪದಗಳ ಮೊತ್ತ ಎರಡುನೂರ ಮೂವತ್ತೈದು. ಹತ್ತು ಪದಗಳ ಮೊತ್ತ, ಶ್ರೇಣಿಯ ಹತ್ತು ಪದಗಳ ಮೊತ್ತ, ಹತ್ತು ಪದಗಳ ಮೊತ್ತ ಎಸ್ ಟೆನ್ is equal to ಎಷ್ಟದ? ಎರಡುನೂರ ಮೂವತ್ತೈದು.
ಹ್ಞೂ ನೋಡಿರಿ, ಎರಡು ನೂರ ಮೂವತ್ತೈದಲ್ಲ ಇರಲಿ ನೋಡಿರಿ, ಎರಡು ನೂರ ಮೂವತ್ತೈದು, ಎರಡು ನೂರ ಮೂವತ್ತೈದು ಸರಿ. ಅಂದ್ರೆ ten by two into bracket two A, ten by two into bracket two A plus n minus one ಅಂದ್ರೆ ನೈನ್ ಡಿ ಈಕ್ವಲ್ ಟು ಎಷ್ಟು ಬಂತು? Two hundred and thirty five. ಇದು nine D equal to two thirty five. ಇದು ಫೈವ್ ಫೈವ್ ಬರ್ತದೆ. Five into bracket two A plus nine D equal to ಎಷ್ಟಾಯ್ತು? Two hundred and thirty five. ಈ ಐದನ್ನು ಆ ಕಡೆ ಪಕ್ಷಾಂತರ ಮಾಡಿದ್ರೆ two A plus nine D equal to two thirty five divided by five. Two A plus nine D is equal to ಐದು ನಾಲ್ಕಲೆ ಇಪ್ಪತ್ತು, ಐದು ಏಳೆ ಮೂವತ್ತೈದು, ನಲವತ್ತೇಳು ಬಂತು. ಇಲ್ಲಿ ಎಷ್ಟಿದೆ? ಹನ್ನೆರಡು ಎ ಪ್ಲಸ್ ಮೂವತ್ತೊಂದು ಡಿ ಇದೆ. ಅದಕ್ಕೇನು ಮಾಡ್ರಿ, ಹನ್ನೆರಡು ಬರ್ಬೇಕಲ್ಲ, ಇದು ಆರಲ್ಲೇ ಗುಣಿಸ್ರಿ. ಇದಕ್ಕೆ ಆರಲ್ಲೇ ಗುಣಿಸಿದ್ರೆ six into six into bracket two A plus nine D equal to six into forty seven. ಆರರಿಂದ ಎರಡು ಕಡೆ ಗುಣಿಸ್ತೀನಿ. ಹನ್ನೆರಡು ಎ ಆಯಿತು, ಆರೊಂಬತ್ತಲೆ ಐವತ್ನಾಲ್ಕು ಡಿ ಆಯಿತು, ಈಕ್ವಲ್ ಟು ಆರು ಏಳೆ ನಲವತ್ತೆರಡು, ಆರು ಏಳೆ ನಲವತ್ತೆರಡು ನಾಲ್ಕು ಇಲ್ಲ, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ನಾಲ್ಕು ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೆಂಟು ಆಯಿತು. ಮತ್ತೊಂದು ಸಲ ನೋಡ್ರಿ, six seven za forty two, four carry, six four za twenty four plus four twenty eight. ಈಗ ಇದ್ರ ಕೆಳಗೆ ಒಂದನೇ ಸಮೀಕರಣ ಬರೀನು. ಒಂದನೇ ಸಮೀಕರಣ ಏನೈತಿ? ಹನ್ನೆರಡು ಎ ಪ್ಲಸ್ ಮೂವತ್ತೊಂದು ಡಿ ಈಕ್ವಲ್ ಟು ಒಂದೂರ ಅರವತ್ತು ಪ್ಲಸ್ ಮೂವತ್ತೊಂದು ಡಿ ಈಕ್ವಲ್ ಟು ಒಂದು ನೂರ ಅರವತ್ತೇಳು ಅದ. ಈಗ ಇದ್ರ ವ್ಯತ್ಯಾಸ ತೆಗೀರಿ. ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಇವೆರಡು ಕ್ಯಾನ್ಸಲ್ ಆದವು. ಐವತ್ನಾಲ್ಕರಾಗ ಮೂವತ್ತೊಂದು ಹೋದ್ರೆ, ನಾಲ್ಕರಾಗ ಒಂದು ಹೋದ್ರೆ ಮೂರು, ಐದರಾಗ ಮೂರು ಹೋದ್ರೆ ಎರಡು, ಇಪ್ಪತ್ತ್ಮೂರು ಡಿ ಈಕ್ವಲ್ ಟು ಹನ್ನೆರಡು ಮೈನಸ್ ಏಳು ಐದು, ಎಂಟು ಮೈನಸ್ ಏಳು ಒಂದು, ಒಂದು, ಒಂದೂರ ಹದಿನೈದು. ಇಪ್ಪತ್ತ್ಮೂರು ಡಿ ಈಕ್ವಲ್ ಟು ಒಂದು ನೂರ ಹದಿನೈದು ಬಾಗ್ಲೆ ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಮೂರ ಐದ್ಲೆ ಇಪ್ಪತ್ತ್ಮೂರು ಐದ್ಲೆ ಬರ್ ಬರ್ ಬರ್ತೈತೆ ನೋಡ್ರಿ. Twenty three into five, twenty three five za ಬರ್ತಿರ್ಬೇಕು. Twenty three into five, ಐದು ಮೂರಲೆ ಹದಿನೈದು, ಐದೆರಡಲೆ ಹತ್ತು, ಒಂದು ಹನ್ನೊಂದು, ಒಂದೂರ ಹದಿನೈದು ಬಂತಲ್ಲ. ಅಂದ್ರೆ ಐದಲೇ ಬಂತು. ಡಿ ಈಕ್ವಲ್ ಟು ಎಷ್ಟು ಬಂತು? ಐದು ಬಂತು. ಇದನ್ನು ಒಂದನೇ ಸಮೀಕರಣ ತುಂಬ್ರಿ. Twelve A plus thirty one D equal to ಒಂದನೇ ಸಮೀಕರಣ twelve A plus thirty one D equal to twelve A plus thirty one D equal to ಎಷ್ಟಿದೆ? ಒಂದೂರ ಅರವತ್ತೇಳು ಇದೆ. ಒಂದು ನೂರ ಅರವತ್ತೇಳು ಇದರೊಳಗೆ ತುಂಬ್ರಿ. Twelve into A plus thirty one into D ಎಷ್ಟಿದೆ? ಐದಿದೆ. ಈಕ್ವಲ್ ಟು ಒಂದೂರ ಅರವತ್ತೇಳು. ಹನ್ನೆರಡು ಎ ಐದು ಒಂದಲೇ ಐದು, ಐದು ಮೂರಲೆ ಹದಿನೈದು, ಒಂದೂರ ಐವತ್ತೈದು ಈಕ್ವಲ್ ಟು ಒಂದೂರ ಅರವತ್ತೇಳು. ಹನ್ನೆರಡು ಎ ಈಕ್ವಲ್ ಟು ಒಂದೂರ ಅರವತ್ತೇಳು ಮೈನಸ್ ಒಂದೂರ ಐವತ್ತೈದು. ಏಳರಾಗ ಐದು ಹೋದರೆ ಎರಡು, ಆರಾಗ ಐದು ಹೋದರೆ ಒಂದು, ಸೊನ್ನೆ. ಹನ್ನೆರಡು ಎ ಈಕ್ವಲ್ ಟು ಹನ್ನೆರಡು ಅಂದರೆ ಎ ಈಕ್ವಲ್ ಟು ಎಷ್ಟಾಯ್ತು? ಹನ್ನೆರಡು ಬಾಗ್ಲೆ ಹನ್ನೆರಡು. ಎದ ಬೆಲೆ ಎಷ್ಟು ಬಂತು? ಒಂದು ಬಂತು. ಡಿ ಬೆಲೆ ಎಷ್ಟು ಬಂದಿದೆ? ಐದು ಬಂದಿದೆ. ಪ್ರಶ್ನೆ ಕೇಳಿದ್ದೇನಿದೆ? ಅದರ ಮೊದಲ ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡಿಯಿರಿ. ನೋಡಿ, ಎಸ್ ಟ್ವೆಂಟಿ ಕಂಡುಹಿಡಿಬೇಕು. ಎ ಒಂದು ಡಿ ಐದಿದೆ. ಈಗ ಎ ಈಕ್ವಲ್ ಟು ಒಂದು, ಡಿ ಎಷ್ಟಿದೆ? ಐದಿದೆ. ನಿಮ್ಗೆ ಎಸ್ ಟ್ವೆಂಟಿ ಏನು ಮಾಡ್ಬೇಕಾಗೈತಿ? ಕಂಡುಹಿಡಿಬೇಕಾಗೈತಿ. ಎಸ್ ಟ್ವೆಂಟಿಯನ್ನು ಕಂಡುಹಿಡಿಬೇಕಾಗೈತಿ. ಸರಿ, ಎಸ್ ಟ್ವೆಂಟಿ. ಈಗ ಎಸ್ ಎನ್ ಸೂತ್ರ ಬರೀ. N by two into bracket two A plus N minus one into D ಅಂತಕ್ಕಂಥದ್ದನ್ನು ನೋಡ್ತೀವಿ. ಯಾಕೋ? ಹಾಂ, ಹೌದು. S twenty equal to twenty by two into bracket two into A. ಎದ ಬೆಲೆ ಎಷ್ಟಿದೆ? ಒಂದಿದೆ. ಎನ್ ಮೈನಸ್ ಒನ್ ಅಂದರೆ ಎಷ್ಟು ಬರ್ತೀರಿ? ಟ್ವೆಂಟಿ ಮೈನಸ್ ಒನ್ ನೈನ್ಟೀನ್ ನೇರವಾಗಿ ಬರೆದು ಬಿಡ್ರಿ. ಇಂಟು ಡಿ ಐದಿದೆ, ಐದನ್ನು ಹಾಕ್ರಿ. ಟೆನ್ ಇಂಟು ಬ್ರಕೆಟ್ ಎರಡು ಪ್ಲಸ್ ಹತ್ತೊಂಬತ್ತೈದಲೇ ತೊಂಬತ್ತೈದಲ್ಲ, ninety five. Ninety five plus two ninety seven. Ninety seven into ten nine seventy. ಇದು ಇಪ್ಪತ್ತು ಪದಗಳ ಮೊತ್ತ, ನೈನ್ ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಬರ್ತದೆ. ನೋಡ್ರಿ, ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ನಾಲ್ಕನೇ ಪ್ರಶ್ನೆ. ತೊಂಬತ್ತಾರು ಅನ್ನೋದೊಂದು ಅಂಕಿ ಐತಿ, ಅದರೊಳಗೆ ನಾಲ್ಕು ಭಾಗ ಮಾಡ್ರಂದ್ರೆ ಅವ್ರು ಹೆಂಗಂದ್ರೆ ಸಮಾಂತರ ಶ್ರೇಣಿಯಲ್ಲಿರುವಂಗೆ ಒಂದು ಮಾಹಿತಿ. ಆಮೇಲೆ ಮಧ್ಯದ ಎರಡು ಭಾಗಗಳು ಮತ್ತು ಕೊನೆಯ ಎರಡು ಭಾಗಗಳ ಗುಣಲಬ್ಧಗಳ ಅನುಪಾತ ಹದಿನೈದು ಅನುಪಾತ ಏಳಾಗಿದೆ. ಹಿಂಗಿರುವಂಗೆ ತೊಂಬತ್ತಾರನ್ನು ಸಮಾಂತರ ಶ್ರೇಣಿಯಲ್ಲಿರುವಂಗೆ ನಾಲ್ಕು ಭಾಗ ಮಾಡ್ಬೇಕಾಗೈತೆ. ಈ ತೊಂಬತ್ತಾರರ ನಾಲ್ಕು ಭಾಗಗಳು ಸಮಾಂತರ ಶ್ರೇಣಿಯಲ್ಲಿ ಇರುವಂಗ ಹೆಂಗೆ ತಗೋಬೇಕಂದ್ರೆ ನೀವು ಎ ಮೈನಸ್ ತ್ರೀ ಡಿ ಒಂದನೇದ್ದು, ಆಮೇಲೆ ಎ ಮೈನಸ್ ಡಿ ಮೂರನೇದ್ದು, ಎ ಪ್ಲಸ್ ಡಿ ನಾಲ್ಕನೇದ್ದು, ಎ ಪ್ಲಸ್ ತ್ರೀ ಡಿ, ಈ ರೀತಿ ತಗೋಬೇಕು. ಈ ಕ್ರಮವನ್ನು ನೆನಪಿಟ್ಕೋಬೇಕು, ಸರಿನಾ? ಈಗ ಮೊತ್ತ ಈ ನಾಲ್ಕು ಭಾಗಗಳನ್ನು ಕೂಡಿಸಿದ್ರೆ ಎಷ್ಟಾಗಬೇಕದು? ತೊಂಬತ್ತಾರು ಆಗ್ಬೇಕಂದ್ರೆ A minus three D plus A minus D plus A plus D A plus three D. ಏನು ಮಾಡಿಲ್ಲ ನಾ ಇಲ್ಲಿ, ಈ ನಾಲ್ಕು ಭಾಗಗಳನ್ನ ಕೂಡಿಸ್ಕೊಂಡಿದ್ದೀನಿ. ಈ ಮೊತ್ತ ನಿಮಗೆ ಎಷ್ಟು ಕೊಡ್ಬೇಕಂದ್ರೆ ತೊಂಬತ್ತಾರನ್ನು ಕೊಡಬೇಕು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ, ಅವ್ರು ಕೊಟ್ಟಿರ್ತಕ್ಕಂಥ ದತ್ತಾಂಶದ ಪ್ರಕಾರ ನೈಂಟಿ ಸಿಕ್ಸನ್ನು ಕೊಡುತ್ತದು. ಈಗ minus D plus D cancel ಆಗುತ್ತೆ, ಪ್ಲಸ್ ತ್ರೀ ಡಿ ಮತ್ತು ಮೈನಸ್ ತ್ರೀ ಡಿ ಕ್ಯಾನ್ಸಲ್ ಆಗುತ್ತೆ. ಎಗಳು ನಾಲ್ಕು ಅದಾವ. Four A equal to ninety six ಅಂದರೆ A equal to ninety six by four ಅಂದ್ರೆ ನಿಮ್ಗೆ ಎಷ್ಟು ಬರ್ತದೆ? ಇಪ್ಪತ್ನಾಲ್ಕು ಬರ್ತದೆ.
ಎ ಈಕ್ವಲ್ ಟು ಎಷ್ಟು ಬಂತು? ಟ್ವೆಂಟಿ ಫೋರ್ ಬಂತು. ಇನ್ನು ದತ್ತಾಂಶ ನೋಡ್ರಿ, ಏನಂದ್ರೆ ಮಧ್ಯದ ಎರಡು ಭಾಗಗಳ ಗುಣಲಬ್ಧ ಅಂದರೆ A minus D A plus D, sorry A minus D A plus D, A minus D into A plus D, ಮಧ್ಯದ ಎರಡು ಪದಗಳು, ಆಮೇಲೆ ಕೊನೆಯ ಎರಡು ಭಾಗಗಳು ಅಂದರೆ A minus three D A plus D, A minus three D into A plus D plus three D. ಇದು ಹದಿನೈದು ಅನುಪಾತ ಏಳಿದೆ ಕೊಟ್ಟಿರೋ ಪ್ರಕಾರ, ಮಾಹಿತಿ ಪ್ರಕಾರ ಫಿಫ್ಟೀನ್ is to seven. ಸರಿ, ಇದನ್ನು ಬಿಡಿಸ್ಬೇಕು, ಮುಂದುವರಿಬೇಕು. ಇದು A square minus D square ಆಯಿತು, ಡಿವೈಡೆಡ್ ಬೈ ಇದೇನಾಕೈತೆ ನೋಡ್ರಿ, A square minus three D bracket square, three D bracket square equal to fifteen by seven ಆಯಿತು. ಹ್ಞೂ ಸರಿನಾ? A square minus D square, A twenty four ಇದೆ, ಟ್ವೆಂಟಿ ಫೋರ್ ಹಾಕೋಣ, twenty four bracket square minus D square minus D square divided by twenty four bracket square minus nine D square, nine D square. ಇಲ್ಲ, ಒಂದು ಕೆಲಸ ಮಾಡೋಣ, ಇಪ್ಪತ್ನಾಲ್ಕು ಆಮೇಲೆ ಹಾಕೋಣ, ಇನ್ನಷ್ಟು ಸುಲಭೀಕರಣ ಮಾಡ್ಕೊಳ್ಳೋಣ. ಅಂದ್ರೆ ನಮ್ಗೆ ಇದು ರಿಪೀಟೆಡ್ ಕೆಲಸ ಉಳಿತದ. ಏನು ಮಾಡ್ರಿ ಈಗ, ಹಿಂಗೆ ಇರಲಿ, A square minus D square divided by A square minus nine D square is equal to ಎಷ್ಟು? ಫಿಫ್ಟೀನ್ ಬೈ ಸೆವೆನ್ ಬಂತು. ಈಗ ಹೊರೆ ಗುಣಾಕಾರ ಮಾಡಿರಿ, fifteen into bracket A square minus nine D square equal to seven into bracket A square minus D square ಆಯ್ತು. ಅಂದರೆ ಹದಿನೈದು ಎ ಸ್ಕ್ವೇರ ಮೈನಸ್ ಹದಿನೈದು ಒಂಬತ್ತಲೆ two twenty sorry one thirty five ಅಲ್ಲ, one thirty five D square, ಹದಿನೈದು ಒಂಬತ್ತಲೆ one thirty five D square equal to seven A square minus ಎಷ್ಟಾಯಿತು? ಸೆವೆನ್ ಡಿ ಸ್ಕ್ವೇರ್ ಆಯಿತು. ಈಗ ಏನು ಮಾಡ್ರಿ, ಎ ಸ್ಕ್ವೇರ್ದು ಪದ ಒಂದ ತೊಗೊಂಬರ್ರಿ, ಒಂದ ಕಡೆ ತೊಗೊಂಬರ್ರಿ. Fifteen A square minus seven A square equal to one thirty five D square minus seven D square. Minus seven D square ಐತಿಲ್ಲ already, ಅದನ್ನ ಹಂಗೆ ಇಟ್ಟಿದ್ದೇನೆ. ಹದಿನೈದರಾಗ ಏಳು ಕಳೆದ್ರೆ, ಹದಿನೈದರಾಗ ಏಳು ಕಳೆದ್ರೆ ಎಂಟು, eight A square equal to eight A square is equal to, ಆ ಕಡೆ ಎಷ್ಟು ಉಳಿತು ನೋಡ್ರಿ, eight A square is equal to one thirty five, one thirty five minus seven ಅಂದರೆ one twenty eight, one twenty eight D square.
One twenty eight D square ಬಂತು, ಹೌದಾ? A square is equal to one twenty eight by eight D square. ಎಂಟು ಒಂದಲೇ ಎಂಟು, ನಾಲ್ಕು ಉಳಿತು, ಎಂಟು ನಲ್ವತ್ತೆಂಟು ಅದು ಎಂಟು ಆರ್ಲೆ ನಲವತ್ತೆಂಟು, ಎಂಟು ಒಂದಲೇ ಎಂಟ, ಎಂಟು ಆರು ನಲವತ್ತೆಂಟು, sixteen D square. A square is equal to ಎದ ಬೆಲೆ ಕೊಟ್ಟನಲ್ಲ ಮೊದಲು ಆರಂಭಕ್ಕೆ ಲೆಕ್ಕಾಚಾರ ಮಾಡ್ಕೊಂಡಿದ್ದೆ, ಇಪ್ಪತ್ನಾಲ್ಕು ಬಂದದ ನೋಡಿ, ಟ್ವೆಂಟಿ ಫೋರ್ ಬ್ರಕೆಟ್ ಸ್ಕ್ವೇರ್ ಇದು, ಹೌದಾ? Equal to sixteen D square ಆಯಿತು. ಈ ಸಿಕ್ಸ್ಟೀನ್ ಈ ಕಡೆ ತೊಗೊಂಬರ್ರಿ, twenty four into twenty four divided by sixteen equal to D square. ಹ್ಞೂ ಏನೇನು ಕಟ್ಟಾಕೈತೆ ನೋಡಿ, ನಾಲ್ಕು ನಾಲ್ಕಲೆ ಹದಿನಾರ, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು ಆರ್ಲೆ ಆರು ಆರ್ಲೆ ಮೂವತ್ತಾರು. D square is equal to ಮೂವತ್ತಾರು ಅಂದರೆ ಡಿನ ಬೆಲೆ ಎಷ್ಟಾಯ್ತು? ಆರು ಆಯ್ತು. ಪ್ಲಸ್ ಆರ್ ಮೈನಸ್ ಆರು ತೊಗೋಬೋದು, ಧನ ಬೆಲೆ ಮಾತ್ರ ತೊಗೊಳ್ಳೋಣ ಸಾಕು. ಈಗ ಡಿ ಆರ್ ಆಯಿತು, ಎ ಸಿಕ್ಕೈತಿ ಇಪ್ಪತ್ನಾಲ್ಕ, ಏನು ಬೇಕಾಗೈತೆ ನಮ್ಗೆ? ಹಾಗಾದರೆ ಸಮಾಂತರ ಶ್ರೇಣಿಯಲ್ಲಿರುವಂತೆ ನಲ್ ನಾಲ್ಕು ಭಾಗಗಳನ್ನಾಗಿ ಮಾಡಿರಿ. ಒಂದನೇ ಭಾಗ ಇದು, ಒಂದನೇ ಭಾಗ, ಎರಡನೇ ಭಾಗ, ಮೂರನೇ ಭಾಗ, ನಾಲ್ಕನೇ ಭಾಗ. ಆದ್ದರಿಂದ ಒಂದನೇ ಭಾಗ, ಆದ್ದರಿಂದ ತೊಂಬತ್ತಾರರ ಒಂದನೇ ಭಾಗ ಏನದ? ಎ ಮೈನಸ್ ತ್ರೀ ಡಿ ಅದ, ಎ ಮೈನಸ್ ತ್ರೀ ಡಿ ಅದ, ಎ ಟ್ವೆಂಟಿ ಫೋರ್ ಅದ, ಮೈನಸ್ ತ್ರೀ ಇಂಟು ಡಿ, ಮೂರು ಆರ್ಲೆ ಹದಿನೆಂಟು, ಇಪ್ಪತ್ನಾಲ್ಕರಾಗ ಹದಿನೆಂಟು ಕಳೀರಿ, ಇಪ್ಪತ್ನಾಲ್ಕರಾಗ ಹದಿನೆಂಟು ಕಳೆದ್ರೆ ಆರು ಬಂತು. ಎರಡನೇ ಭಾಗ ಏನು ತಗೊಂಡಿದ್ರಿ? A minus D, twenty four minus six eighteen, ಇದು ಹದಿನೆಂಟು ಬಂತು. ಮೂರನೇ ಭಾಗ ಹೆಂಗೆ ತೊಗೊಂಡಿದ್ರಿ? ಅದು ಮೂರನೇ ಭಾಗ ನೋಡ್ರಿ, ಎ ಪ್ಲಸ್ ಡಿ ತೊಗೊಂಡಿದ್ದೀರಿ, ಎ ಪ್ಲಸ್ ಡಿ, ಎ ಅಂದರೆ ಇಪ್ಪತ್ನಾಲ್ಕು ಪ್ಲಸ್ ಡಿ, ಡಿ ಆರು ಬಂದದ, ಮೂವತ್ತು ಬಂತು. ನಾಲ್ಕನೇ ಭಾಗ, ನಾಲ್ಕನೇ ಭಾಗ A plus three D, A plus three D, twenty four plus three into six, ಮೂರಾರ್ಲೆ ಹದಿನೆಂಟು, ನೋಡಿ ಇಪ್ಪತ್ನಾಲ್ಕು ಹದಿನೆಂಟು ನೋಡ್ರಿ, ಇಪ್ಪತ್ನಾಲ್ಕು ಹದಿನೆಂಟು ಇಪ್ಪತ್ತು ಮೂವತ್ತು ನಲವತ್ತೆರಡು, ನಲವತ್ತೆರಡು ಎಂಟು ನಾಲ್ಕು ಹನ್ನೆರಡು, ಎರಡು ಒಂದು ಮೂರು ನಾಲ್ಕು ನಲವತ್ತೆರಡು. ಈಗ ನಾಲ್ಕು ಭಾಗಗಳನ್ನು ಕೂಡಿಸಿ ನೋಡ್ರಿ, ಇಪ್ಪತ್ನಾಲ್ಕು ಆರು ಮೂವತ್ತಲ್ಲ, ಇದು ಸರಿ ಮೂವತ್ತಿದೆ. ನಾಲ್ಕು ಭಾಗಗಳು, ಮೊದಲನೇ ಭಾಗ ಎಷ್ಟು ಬಂದದ? ಆರು ಬಂದದ. ಎರಡನೇ ಭಾಗ ಹದಿನೆಂಟು ಬಂದದ, ಮೂರನೇ ಭಾಗ ಮೂವತ್ತದ, ಮೂವತ್ತು ಮೂವತ್ತಾರು ಇದು ಎ ಪ್ಲಸ್ ಡಿ ಇಪ್ಪತ್ನಾಲ್ಕು ಆರು ಮೂವತ್ತಿದು ಮೂವತ್ತು, ನಾಲ್ಕನೇ ನಲವತ್ತೆರಡು. ಅಷ್ಟು ಕೂಡಿದ್ರೆ ತೊಂಬತ್ತಾರು ಆಗ್ಬೇಕು ನೋಡ್ರಿ. ಆರು ಎಂಟು ಎರಡು ಹತ್ತು ಒಂದು ಆರು ಹದಿನಾರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ನೈಂಟಿ ಸಿಕ್ಸ್. ಸರಿ ಇದೆ, ಸರಿ ಇದೆ. ನೀವು ಸಾಮಾನ್ಯ ವ್ಯತ್ಯಾಸ ಕೂಡ್ಸ್ಕೊತ ಹೋದ್ರೆ ಮುಂದಿನ ಪದ ಸಿಗ್ತೈತೆ ಅಂತ ಹಂಗೆ ಹೋದ್ರೆ ಸರಿ ಆಗೋದಿಲ್ಲ ಅದು. ಸೊ ಈ ರೀತಿ ನಾವೇನು ಮಾಡಬೇಕು, ಅಲ್ಲಿ ಏನ ಆರಂಭಿಕ ಪರಿಗಣನೆ ಇದೆಯಲ್ಲ, A minus three D, A minus D, A plus D, A plus three D, ಅದೇ ರೀತಿ ಪದಗಳನ್ನು ತೆಗೆದುಕೊಂಡು ಬಿಡಿಸಬೇಕು. ಆವಾಗ ನಿಮ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಬರ್ತದೆ.
ಮುಂದಿನ ಒಂದು ಪ್ರಶ್ನೆಗೆ ಬರ್ತಾ ಇದ್ದೇನೆ. ಇಪ್ಪತ್ತೈದನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ನಾಲ್ಕರಿಂದ ಭಾಗಿಸಿದಾಗ ಶೇಷ ಮೂರನ್ನು ನೀಡುವ ಎಲ್ಲ ಮೂರು ಅಂಕಿಗಳ ಶ್ರೇಣಿಯ ಮಧ್ಯದ ಪದ ಕಂಡುಹಿಡಿಯಿರಿ, ಮಧ್ಯದ ಪದದ ಎರಡೂ ಬದಿಗೆ ಬರುವ ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಾವಿಲ್ಲಿ ಮೊಟ್ಟ ಮೊದಲಿಗೆ ಏನು ಮಾಡೋಣ ಅಂತಂದ್ರೆ, ನಾಲ್ಕರಿಂದ ಭಾಗ ಹೋಗ್ತಕ್ಕಂತಹ ಮೂರು ಅಂಕಿಯ ಸಂಖ್ಯೆಗಳು ಯಾವದಾವ ಅನ್ನೋದನ್ನು ಲಿಸ್ಟ್ ಮಾಡ್ಕೊಳ್ಳೋಣ. ಮೂರು ಅಂಕಿ ಸಂಖ್ಯೆ ಪ್ರಾರಂಭ ಆಗೋದು ಎಲ್ಲಿಂದ ಪ್ರಾರಂಭ ಆಗ್ತೈತೆ ನಮಗೆ? ಒಂದು ನೂರರಿಂದ ಪ್ರಾರಂಭ ಆಗ್ತದೆ, ಹೌದಾ? ಒಂದು ನೂರು ಇದ್ದದ್ದು ನಾಲ್ಕರಿಂದ ಸಂಪೂರ್ಣವಾಗಿ ಭಾಗ ಹೋಗ್ತೈತೆ. ಯಾಕಂದ್ರೆ ನಾಲ್ಕರ ಭಾಗಿಸಿದ್ರೆ ಎಷ್ಟು ಬರ್ತದೆ? ಇಪ್ಪತ್ತೈದು ಬರ್ತದೆ, ಪೂರ್ಣವಾಗಿ ಭಾಗ ಹೋಗ್ತದೆ. ಶೇಷ ಎಷ್ಟು ಬರ್ಬೇಕು ನಮಗಿಲ್ಲಿ? ಶೇಷ ಮೂರು ಉಳಿಬೇಕದ. ಭಾಗಿಸಿದಾಗ ಶೇಷ ಮೂರು ಉಳಿಬೇಕಂದ್ರೆ ಒಂದು ನೂರರ ನಂತರ ಶೇಷ ಮೂರು ಕೊಡ್ತಕ್ಕಂಥದ್ದು ಒಂದು ನೂರ ಮೂರು ಬರ್ತದೆ. ನೂರ ಮೂರು ಇತ್ತಂದ್ರೆ ಇದ ನೋಡಲ್ಲ, ನೂರ ಮೂರಕ್ಕೆ ನಾಲ್ಕಲೆ ಭಾಗಿಸಿದ್ರೆ ನಾಲ್ಕು ಇಪ್ಪತ್ತೈದಲೆ ನೂರು ಬರ್ತದೆ. ಶೇಷ ಎಷ್ಟು ಉಳಿತೈತಿ? ಮೂರು ಉಳಿತೈತೆ ಇಲ್ಲ ನೋಡ್ರಿ, ಒಂದು ನೂರ ಮೂರು ಐತೆ. ಇದಕ್ಕೆ ನಾಲ್ಕರಲ್ಲೇ ಭಾಗಿಸ್ತೇವೆ, ನಾಲ್ಕು ಇಪ್ಪತ್ತೈದಲೇ ಹಂಡ್ರೆಡ್ ಆಯಿತು. ಶೇಷ ಎಷ್ಟು ಉಳಿತಿ ನಿಮ್ಗೆ? ಮೂರು ಉಳಿತು. ಶೇಷ ಮೂರನ್ನು ಕೊಡ್ತಕ್ಕಂತಹ ಮೂರು ಅಂಕಿಯ ಮೊದಲನೇ ಸಂಖ್ಯೆ ಒಂದು ನೂರ ಮೂರು ಬರ್ತದೆ. ಇನ್ನು ಮತ್ತೆ ಮೂರು ಶೇಷ ಉಳಿಬೇಕು, ಅದು ನಾಲ್ಕರಲ್ಲೇ ಭಾಗಿಸೋಣ ಅಂದ್ರೆ ಇದಕ್ಕೆ ಮತ್ತೆ ನಾಲ್ಕು ಕೂಡಿಸ್ರಿ ಅಂದ್ರೆ ಒಂದು ನೂರ ಏಳು ಆಗ್ತದೆ. ಮತ್ತು ಇದಕ್ಕೆ ನಾಲ್ಕು ಕೂಡಿಸ್ರಿ ಒಂದು ನೂರ ಹನ್ನೊಂದು ಆಕೈತೆ. ಹಿಂಗೆ ಲಾಸ್ಟ್ ನೀವು ವಿಚಾರ ಮಾಡ್ರಿ, ಏನು ವಿಚಾರ ಮಾಡ್ರಿ ಅಂದ್ರೆ ಒಂಬತ್ತು ನೂರ ತೊಂಬತ್ತೊಂಬತ್ತು ಲಾಸ್ಟ್, ಶೇಷ ಮೂರು ಉಳಿಬೇಕು ನಾಲ್ಕರಿಂದ ಭಾಗಿಸಿದಾಗ ಅಂಥ ಮೂರು ಅಂಕಿ ಸಂಖ್ಯೆ. ಅದನ್ನು ನೋಡಿದ್ರೆ ಲಾಸ್ಟಕ್ಕೆ ಬರೋದು ನಮ್ಗೆ ನೈನ್ ನೈನ್ ನೈನ ಬರ್ತೈತೆ. ಇದು ಎಕ್ಸಾಕ್ಟ್ಲಿ ಶೇಷ ಮೂರ ಕೊಡ್ತದೆ ನಿಮ್ಗೆ. ಭಾಗಿಸಿ ನೋಡ್ರಿ, ಆದ್ರೆ ಶೇಷವನ್ನು ಮೂರು ಕೊಡ್ತದೆ. ಯಾವಾಗ? ನಾಲ್ಕರಿಂದ ಭಾಗಿಸಿದಾಗ ಶೇಷ ಮೂರ ಕೊಡ್ತದೆ. ಇಲ್ಲಿ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯೋಣ ಮೊದಲಿಗೆ, ಆಮೇಲೆ ಮಧ್ಯದ ಪದ ಯಾವುದು ಅಂತಕ್ಕಂಥದ್ದನ್ನು ನಮ್ಗೆ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಎ ಎನ್ ಸೂತ್ರ ಹಾಕೊಳ್ಳೋಣ, ಪದಗಳ ಸಂಖ್ಯೆ ಕಂಡುಹಿಡಿಯೋಣ. A N is equal to A plus N minus one into D, ಸಮಾಂತರ ಶ್ರೇಣಿ ಎನ್ನೇ ಪದ. ಎ ಎನ್ ಎಷ್ಟಿದೆ? ನೈನ್ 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 ಇದೆ. ಎ ಎಷ್ಟಿದೆ? ಒಂದು ನೂರ ಮೂರು ಇದೆ. Plus N minus one into D. D ಅಂದರೆ ಎಷ್ಟು? ನೂರ ಏಳು ಮೈನಸ್ ನೂರ ಮೂರು ಅಂದರೆ ಎಷ್ಟು ಬಂತು? ನಾಲ್ಕು ಬಂತು. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಎಷ್ಟಿದೆ? ನಾಲ್ಕಿದೆ. ಟ್ರಿಪಲ್ ನೈನ್ನಲ್ಲಿ ಒಂದೂರ ಮೂರನ್ನು ಕಳೀರಿ, ಆಮೇಲೆ ಇದು ಎಷ್ಟಾಗ್ತದೆ? N minus one into four ಬರ್ತದೆ. ಒಂಬತ್ತರಾಗ ಮೂರು ಹೋದ್ರೆ ಆರು ಬಂತು, ಒಂಬತ್ತರಾಗ ಸೊನ್ನೆ ಹೋದ್ರೆ ಒಂಬತ್ತು ಬಂತು, ಎಂಟುನೂರ ತೊಂಬತ್ತಾರು ಆಗ್ತದೆ. ಎಂಟುನೂರ ತೊಂಬತ್ತಾರು equal to N minus one into ನಾಲ್ಕು ಬಂತು. ಅಂದ್ರೆ N minus one is equal to N minus one is equal to eight ninety six divided by ಎಷ್ಟು ಮಾಡ್ಬೇಕದ?
ಏಟ್ ನೈಂಟಿ ಸಿಕ್ಸ್ ನೀವು ನಾಲ್ಕಲೇ ಭಾಗಿಸ್ಬೇಕು, ಯಾಕಂದ್ರೆ ನಾಲ್ಕು into bracket n minus one ಆಯ್ತದೆ. ನಾಲ್ಕರಲ್ಲೇ ಭಾಗಿಸಿದ್ರೆ ಇಲ್ಲಿ ಬರ್ತಕ್ಕಂಥ ಬೆಲೆ ಎಷ್ಟಂದ್ರೆ ಎರಡು ನೂರ ಇಪ್ಪತ್ನಾಲ್ಕು ಬರ್ತದೆ ನೋಡ್ರಿ. ಹೆಂಗದು? N minus one is equal to ನಾಲ್ಕು ಎರಡಲೇ ಎಂಟ, ಮತ್ತು ನಾಲ್ಕು ಎರಡಲೇ ಎಂಟ, ನಾಲ್ಕು ನಾಲ್ಕಲೇ ಹದಿನಾರು. ಅಂದರೆ n equal to two twenty four plus one ಅಂದ್ರೆ two hundred and twenty five. ಅಂದ್ರೆ ನಮಗೆ ಈ ಶ್ರೇಣಿಯೊಳಗೆ ಏನು ಒಂದು ನೂರ ಮೂರು, ಒಂದು ನೂರ ಏಳು ಡ್ಯಾಶ್ ಡ್ಯಾಶ್ ಇತ್ತಲ್ಲ ಲಾಸ್ಟ್ ಟ್ರಿಪಲ್ ನೈನ್ವರೆಗೆ ಎರಡು ನೂರ ಇಪ್ಪತ್ತೈದು ಪದಗಳದ. ಇಲ್ಲಿ ಮಧ್ಯದ ಪದ ಯಾವ್ದಾಗಬೇಕು ನೋಡ್ರಿ. ಇದು ಬೆಸ ಸಂಖ್ಯೆ ಐತಿ ಪದಗಳ ಸಂಖ್ಯೆ, ಹಾಗಾಗಿ ಮಧ್ಯದ ಪದ ಎನ್ ಪ್ಲಸ್ ಒನ್ ಅಪಾನ್ ಟೂನ ಪದ ಆಗ್ಬೇಕು, ನೇ ಪದ ಅಂದ್ರೆ two twenty five plus one divided by two ಅಂದ್ರೆ ಇಪ್ಪತ್ತೈದು ಒಂದು ಎರಡು ನೂರ ಇಪ್ಪತ್ತಾರು, ಎರಡು ನೂರ ಇಪ್ಪತ್ತಾರು ಭಾಗಲೇ ಎರಡು, ಎರಡು ನೂರ ಇಪ್ಪತ್ತಾರಕ್ಕೆ ನೀವು ಎರಡಲೇ ಭಾಗಿಸಿದ್ರೆ ಒಂದು ನೂರ ಹದಿಮೂರು ಬರ್ತದೆ. ಇದು ಒಂದು ನೂರ ಹದಿಮೂರನೇ ಪದ ನಮಗೇನಾಗ್ತದೆ, ಮಧ್ಯದ ಪದ ಆಗ್ತದೆ. ಪ್ರಶ್ನೆ ಏನಿತ್ತು ಅಂತಂದ್ರೆ ಇಲ್ಲಿ ಪ್ರಶ್ನೆ ಇಲ್ಲಿ ಏನಿದೆ ನಾವು ಪ್ರಶ್ನೆ ಅಂತಂದ್ರೆ ಮಧ್ಯದ ಪದ, ಶ್ರೇಣಿಯ ಮಧ್ಯದ ಪದ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಈಗ ಒಂದು ನೂರ ಹದಿಮೂರನೇ ಪದ ಮಧ್ಯದ ಪದ ಆಗ್ತದೆ. ಆದ್ದರಿಂದ ಮಧ್ಯದ ಪದ ಈಕ್ವಲ್ ಟು, ಆದ್ದರಿಂದ ಶ್ರೇಣಿಯ ಮಧ್ಯದ ಪದ ಎ ಒಂದು ನೂರ ಹದಿಮೂರು, ಹದಿಮೂರನೇ ಪದ ಏನಾಕತಿ ಮಧ್ಯದ ಪದ ಆಕತಿ. ಅಂದರೆ A plus hundred and twelve D ಆಯಿತು. A one one three is equal to ಎದ ಬೆಲೆ ಎಷ್ಟಿದೆ ಈ ಸಮಸ್ಯೆ ಒಳಗೆ ಒಂದೂರ ಮೂರಿದೆ. ಆಮೇಲೆ ಪ್ಲಸ್ ಎನ್ ಮೈನಸ್ ಒನ್ ಅಂದ್ರೆ ಹಂಡ್ರೆಡ್ ಆ್ಯಂಡ್ ಟ್ವೆಲ್ ಆಯಿತು. N minus one into D hundred and twelve ಒಂದು ಐತಿ, ಈಗಾಗಲೇ ಬರ್ಕೊಂಡಿದ್ದೀರಿ. ಡಿದು ಬೆಲೆ ಎಷ್ಟಿದೆ ಇಲ್ಲಿ ನಾಲ್ಕು ಇದೆಯಲ್ಲ, ಸಾಮಾನ್ಯ ವ್ಯತ್ಯಾಸ ನಾಲ್ಕು ಇದೆ. ಹಂಡ್ರೆಡ್ ಆ್ಯಂಡ್ ತ್ರೀ ಪ್ಲಸ್ ನಾಲ್ಕು ಎರಡಲೇ ಎಂಟು, ನಾಲ್ಕು ಒಂದಲೇ ನಾಲ್ಕು ಮತ್ತು ನಾಲ್ಕು, ನಾಲ್ಕುನೂರ ನಲ್ವತ್ತೆಂಟು ಆಯಿತು. ಇದೆಲ್ಲ ಕೂಡಿಸಿದ್ರೆ ಎಷ್ಟು ಬಂತಂದ್ರೆ ಐದುನೂರ ಐವತ್ತೊಂದು ಬರ್ತದೆ. ಏನು ಮಧ್ಯದ ಪದ. ಇನ್ನೊಂದು ಉಪಪ್ರಶ್ನೆ ಐತೆ ಅಲ್ಲಿ, ಏನಾಗ್ತದೆ ಅದರ ಎರಡೂ ಬದಿಗಿನ ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಮಧ್ಯದ ಪದದ ಎರಡೂ ಬದಿಗೆ ಬರುವ ಪದಗಳ ಮೊತ್ತಗಳನ್ನು ಕಂಡುಹಿಡಿಯಿರಿ. ಮಧ್ಯದ ಪದಿಗೆ ಮಧ್ಯದ ಪದದ ಇದು ನೋಡ್ರಿ ಒಂದೂರ ಹದಿಮೂರನೇ ಪದ ಒಂದು ಮಧ್ಯಕ್ಕೈತಿ. ಇದ್ರ ಎರಡೂ ಬದಿ ಅಂದ್ರೆ ಎಡಕ್ಕ ಬಲಕ್ಕ, ಇದ್ರ ಮುಂದೆ ಅಂದ್ರೆ ಒಂದೂರ ಹದಿನಾಲ್ಕನೇ ಪದ ಬರಬೇಕು, ಹಿಂದಂದ್ರೆ ಎಷ್ಟು ಬರಬೇಕು ಒಂದೂರ ಹನ್ನೆರಡನೇ ಪದ ಬರಬೇಕು. ಇದೇನಿದು ಮಧ್ಯ ಇದೆ, ಹೌದಾ ಇಲ್ಲ ನೋಡ್ರಿ. ಮಧ್ಯದ ಪದದ ಎರಡೂ ಬದಿಗೆ ಬರುವ ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಐತಿ. ಈಗ A hundred and twelve plus A hundred and fourteen, ಇದನ್ನು ನಾವು ಕಂಡುಹಿಡಿಬೇಕು. ಹಂಡ್ರೆಡ್ ಆ್ಯಂಡ್ ಟ್ವೆಲ್ವ್ ಅಂದ್ರೆ ಇದ್ರಾಗ ಸಾಮಾನ್ಯ ವ್ಯತ್ಯಾಸ ಕಳೀರಿ. ಐದುನೂರ ಐವತ್ತೊಂದರಾಗ ನಾಲ್ಕು ಕಳೆದ್ರೆ ಐದುನೂರ ನಲ್ವತ್ತೇಳು ಬರ್ತದೆ. ಇದ್ರ ಮುಂದಿನ ಪದ ಸಿಗ್ಬೇಕಂದ್ರೆ ನಾಲ್ಕು ಕೂಡಿಸ್ರಿ, ಐದುನೂರ ಐವತ್ತೈದು ಆಕೈತಿ. ಐದುನೂರ ಐವತ್ತೈದಕ್ಕೆ ನೀವು ಐದುನೂರ ನಲ್ವತ್ತೇಳು ಕೂಡ್ಸ್ಕೊಂಡ್ಬಿಟ್ರಿ ಅಂದ್ರೆ ಹನ್ನೊಂದು ನೂರ ಎರಡು ಬರ್ತದೆ. ಇದಿಷ್ಟು ನಮಗೆ ಪರಿಹಾರ.